ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದೀಗ ಭಾರಿ ಚರ್ಚೆ ಇರುವಂಥದ್ದು, ಭಾರಿ ಕುತೂಹಲ ಮೂಡಿಸಿರುವಂಥದ್ದು ಬಿಗ್ ಬಾಸ್ ವೇದಿಕೆ. ಸೊ ಯಾವಾಗ ಶುರು ಆಗುತ್ತೆ ಅನ್ನೋದು ಕಾಯ್ತಾ ಇದ್ದಾರೆ. ಸೊ ಯಾರೆಲ್ಲ ಸ್ಪರ್ಧಿಗಳು ಬರ್ತಾರೆ, ಆಟವನ್ನ ಆಡ್ತಾರೆ, ಸುದೀಪ್ ಅವರ ಗೆಟಪ್ ಹೇಗಿರುತ್ತೆ, ಯಾವ ರೀತಿ ಇವತ್ತು ಕಾಂಟ್ರವರ್ಸಿಗಳು ನಡೀತವೆ, ಯಾವ ರೀತಿಯಾಗಿ ಬಿಗ್ ಬಾಸ್ ನಡೆದುಕೊಂಡು ಬರುತ್ತೆ ಅನ್ನೋದನ್ನ ನಾವು ಒಂದು ಊಹೆಗೂ ಮೀರುವಂಥ ಒಂದು ಮಾಡಿರ್ತೀವಿ. ಸೊ ಸದ್ಯ ಇವತ್ತು ಬಿಗ್ ಬಾಸ್ ಮನೆಗೆ ಮೇಘನ್ ರಾಜ್ ಕೂಡ ಬರ್ತಾ ಇದ್ದಾರೆ ಅನ್ನೋ ಮಾತು ಕೂಡ ಬರ್ತಾ ಇದೆ. ಸೊ ಇದಕ್ಕೆ ಕೆರಳಿ ಕೆಂಡವಾದ ಚಿರುಪತ್ನಿ ಏನ್ ಹೇಳಿದ್ರು ನೋಡ್ಕೊಂಬರೋಣ ಬನ್ನಿ. ಸೊ ಈ ಒಂದು ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರ. ಸ್ನೇಹಿತರೆ, ಪ್ರತಿ ವರ್ಷ ಬಿಗ್ ಬಾಸ್ ಸುತ್ತಮುತ್ತ ಕುತೂಹಲ ಮನೆ ಮಾಡಿತ್ತೆ. ಈ ವರ್ಷ ಯಾರೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ ಎಂಬ ಪ್ರಶ್ನೆ ಕೆಲವರಲ್ಲಿ ಮೂಡಿತ್ತೆ. ಇದಕ್ಕೆ ಪೂರಕವಾಗಿ ಪ್ರತಿ ವರ್ಷ ಕಾರ್ಯಕ್ರಮ ಶುರುವಾಗುವ ಒಂದೆರಡು ತಿಂಗಳ ಮುನ್ನವೇ ಸ್ಪರ್ಧಿಗಳ ಕುರಿತು ಚರ್ಚೆ ಶುರುವಾಗುತ್ತೆ. ಹಂತೆ ಕಂತೆಯ ಸಂತೆಯಲ್ಲಿ ಹಲವಾರು ಜನರ ಹೆಸರು ಕೂಡ ಕೇಳಿ ಬರ್ತಾರೆ. ಆ ಭಾಷೆ ಈ ಭಾಷೆ ಅಲ್ಲ, ಎಲ್ಲಾ ಭಾಷೆಯಲ್ಲಿ ಕೂಡ ಈ ರೀತಿಯ ಕುತೂಹಲ ಕೂಡ ಭಾರಿ ಚರ್ಚೆಯನ್ನ ನಡೀತಾ ಇರುತ್ತೆ. ಆ ಪೈಕಿ ಕೆಲವರು ನೇರ ನೇರವಾಗಿ ತಮ್ಮ ಕುರಿತು ಹರಡಿರುವ ಸುದ್ದಿಗೆ ಪ್ರತಿಕ್ರಿಯೆಯನ್ನ ಕೊಡುತ್ತಾರೆ. ಬಿಗ್ ಬಾಸ್ನಲ್ಲಿ ಭಾಗವಹಿಸುತ್ತಿರುವ ಪ್ರಶ್ನೆಗಳಿಗೆ ಉತ್ತರವನ್ನ ಕೂಡ ನೋಡ್ತಾರೆ. ಸುಖ ಸುಮ್ಮನೆ ತಮ್ಮ ಹೆಸರನ್ನ ಎಳೆದು ತರದಂತೆ ಮನವಿ ಕೂಡ ಮಾಡಿಕೊಳ್ತಾರೆ. ಏನೋ ಕೆಲವರು ಬಿಗ್ ಬಾಸ್ ನಲ್ಲಿ ತಾವು ಭಾಗವಹಿಸುತ್ತೀರಾ ಏನ್ ಸುದ್ದಿಯನ್ನು ಕೇಳಿ ಕೆರಳಿ ಕೆಂಡವಾಗಿರ್ತಾರೆ. ಉದಾಹರಣೆಗೆ ಮೇಘನ್ ರಾಜ್ ಕೂಡ ಒಬ್ರು. ಹೌದು, ಕಳೆದ ಕೆಲ ದಿನಗಳಿಂದ ಮೇಘನ್ ರಾಜ್ ಅವರ ಎರಡನೇ ಮದುವೆಯ ಕುರಿತು ಹಲವಾರು ಸುಳ್ಳು ಸುದ್ದಿಗಳನ್ನ ಹಬ್ಬಿಸಿದ್ರು. ತುಂಬಾನೇ ತಲೆ ಕೆಡಿಸಿಕೊಂಡಿದ್ರು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಸ್ಪಷ್ಟನೆಯನ್ನ ಕೂಡ ನೀಡಿ ಮೇಘನ್ ರಾಜ್ ಕೂಡ ಸುಸ್ತಾಗಿದ್ದಾರೆ. ಆದ್ರೆ ಈಗ ಕೂಡ ಎರಡನೇ ಮದುವೆ ಸುತ್ತಮುತ್ತ ಸುದ್ದಿಗಳನ್ನ ಇನ್ನೂ ಚಾಲ್ತಿಯಲ್ಲಿವೆ. ಹೀಗಿರುವಾಗ ಇದೀಗ ಕೆಲ ದಿನಗಳಿಂದ ಈ ಬಾರಿ ಬಿಗ್ ಬಾಸ್ ಮನೆಗೆ ಮೇಘನ್ ರಾಜ್ ಹೋಗ್ತಿದ್ದಾರೆ ಅನ್ನುವ ಸುದ್ದಿಯೊಂದನ್ನು ಸೋಷಿಯಲ್ ಮೀಡಿಯಾದಲ್ಲಿ ತೇಲಿ ಬಿಡಲಾಗಿದೆ. ಹೀಗೆ ತೇಲಿ ಬಿಡಲಾದ ಸುದ್ದಿ ಮೇಘನ್ ರಾಜ್ ಅವರಿಗೆ ತಲುಪಿದೆ. ನಮ್ಮ ಕುರಿತು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರುವ ಪೋಸ್ಟ್ ಮೇಘನ ಅವರ ಕಣ್ಣಿಗೆ ಬಿದ್ದಿರುವಂತದ್ದು. ಈ ಹಿನ್ನೆಲೆ ಕೂಡಲೇ ಪ್ರತಿಕ್ರಿಯೆಯನ್ನ ನೀಡಿರುವ ಮೇಘನ್ ರಾಜ್ ಈ ಸುದ್ದಿ ಸತ್ಯಕ್ಕೆ ಸಂಪೂರ್ಣ ದೂರವಾದದ್ದು ಎಂದು ಹೇಳಿದ್ದಾರೆ. ಈ ತರಹದ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಬೇಡಿ, ಯಾರು ಇಂತಹ ಸುದ್ದಿಗಳನ್ನು ನಂಬಬೇಡಿ ಕೂಡ ಎಂದು ಹೇಳಿದ್ದಾರೆ. ಈ ಕುರಿತು ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಸ್ಪಷ್ಟೀಕರಣವನ್ನ ನೀಡಿರುವಂತಹ ಮೇಘನ್ ರಾಜ್, ಇದು ಸಂಪೂರ್ಣ ಸುಳ್ಳು. ಈ ರೀತಿಯ ಸುದ್ದಿಗಳು ಪ್ರೇಕ್ಷಕರನ್ನ ಮತ್ತು ನನ್ನ ಅಭಿಮಾನಿಗಳನ್ನು ತಪ್ಪು ದಾರಿಗೆ ಎಳೆಯುತ್ತವೆ. ಇಂತಹ ಸುಳ್ಳು ಸುದ್ದಿಗಳನ್ನು ಕೂಡ ನಿಜ ಎಂದು ನಂಬುವಂತೆ ಮಾಡುತ್ತವೆ ಎಂದು ಹೇಳಿರುವ ಮೇಘನ್ ರಾಜ್, ನಾನು ಯಾವುದೇ ಕಾರ್ಯಕ್ರಮದಲ್ಲಿಯೂ ಭಾಗವಹಿಸ್ತಾ ಇಲ್ಲ. ಘನವೆತ್ತ ಸುದ್ದಿ ವಾಹಿನಿಗಳು ಆದರೆ ಈ ರೀತಿಯ ಸುದ್ದಿಗಳನ್ನು ಹಾಕುವ ಮೊದಲು ಕನಿಷ್ಠ ಪಕ್ಷ ನನ್ನ ಪ್ರತಿಕ್ರಿಯೆಯನ್ನಾದರೂ ಕೇಳಿ ಅನಂತರ ಪ್ರಕಟಿಸಿ ಎಂದು ಹೇಳಿದ್ದಾರೆ. ಸುಳ್ಳು ಸುದ್ದಿಯ ಕುರಿತು ಈ ಮೂಲಕ ಕೆಂಡ ಕಾರಿದ್ದಾರೆ ವೀಕ್ಷಕರ. ಏನು ಮೇಘನರಾಜ್ ಅವರ ಈ ಪೋಸ್ಟ್ ಅನ್ನ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಧ್ರುವ ಸರ್ಜಾ ಕೂಡ ಹಂಚಿಕೊಂಡಿದ್ದು, ಈ ಮೂಲಕ ಮೇಘನರಾಜ್ ಅವರ ಕುರಿತು ಹಬ್ಬಿರುವ ಸುಳ್ಳು ಸುದ್ದಿಯನ್ನ ಖಂಡಿಸಿದ್ದಾರೆ, ಪರೋಕ್ಷವಾಗಿ ಕಿಡಿಕಾರಿದ್ದಾರೆ. ಇನ್ನುಳಿದಂತೆ ಸೆಪ್ಟೆಂಬರ್ 28ರಿಂದ ಈ ಬಾರಿ ಕನ್ನಡದ ಬಿಗ್ ಬಾಸ್ ಕಾರ್ಯಕ್ರಮ ಶುರುವಾಗಲಿದೆ. ಈ ವರ್ಷ ಕೂಡ ಸುದೀಪ್ ಸಾರಥ್ಯದಲ್ಲಿ ಕಾರ್ಯಕ್ರಮ ಮೂಡಿ ಬರಲಿದ್ದು, ವಿಜಯ್ ಸೂರ್ಯ ಸೇರಿ ಇನ್ನೂ ಹಲವಾರು ಹೆಸರುಗಳು ಈ ಬಾರಿಯ ಬಿಗ್ ಬಾಸ್ ಮನೆಯ ಸುತ್ತಮುತ್ತ ಕೇಳಿ ಬರ್ತಿವೆ. ಆ ಪೈಕಿ ಯಾರೆಲ್ಲ ಹೋಗಲಿದ್ದಾರೆ ಎನ್ನುವ ಉತ್ತರ ಕೂಡ ಅವತ್ತೇ, ಅಂದರೆ ಸೆಪ್ಟೆಂಬರ್ 28ರಂದೇ ಸಿಗಲಿದೆ. ಸದ್ಯಕ್ಕೆ ಇದೀಗ ಬಿಗ್ ಬಾಸ್ ಮನೆಗೆ ಮೇಘನರಾಜ್ ಬರ್ತಾರೆ ಅನ್ನುವಂತಹ ಒಂದು ಗಾಳಿ ಸುದ್ದಿ, ಸುಳ್ಳು ಸುದ್ದಿಯನ್ನ ಹಬ್ಬಿಸಿದವರಿಗೆ ಕೆರಳಿ ಕೆಂಡವಾಗಿ ಇದೀಗ ಸರಿಯಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ಸದ್ಯಕ್ಕೆ ಅವರ ಪ್ರೇಕ್ಷಕರು, ಅವರ ವೀಕ್ಷಕರು, ಅವರ ಅಭಿಮಾನಿಗಳು ನಂಬಬೇಕಂತ ವಿಚಾರ, ಮೇಘನರಾಜ್ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇಲ್ಲ. ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡೋದು ದೂರವಾದ ವಿಚಾರ. ಅಂದ್ರೆ ನಿಮ್ಗೆ ಅರ್ಥ ಮಾಡ್ಕೋಬೇಕು, ಬಿಗ್ ಬಾಸ್ ಮನೆಗೆ ಮೇಘನರಾಜ್ ಅವರು ಬರ್ತಾ ಇಲ್ಲ ಅನ್ನೋ ವಿಚಾರವನ್ನು ಸ್ಪಷ್ಟಪಡಿಸಿದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.